ಕಾಲೆಲ್ಲ ನೀಡ್ಕೊಂಡು ಹೆಂಗೆ ಮಲ್ಕೊಂಡಿದ್ದ ಬೆಕ್ಕು. ಬಾ ಸಿಬಿ, ಬಾ ಬಾ ಸಿಬಿ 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 ಬರಲ್ವಾ? ಹಾಂ, ಬಾ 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 ಸಿಬಿ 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 ಬರಲ್ಲ. ಬಾ. ಏಯ್ ಕೆತೆ ಆಡ್ತೀಯ ನನ್ನ ಜೊತೆಯಲ್ಲಿ? ಹಾಂ, ಕೆತೆ ಆಡಕ್ಕೆ ಬಂದಿದೀಯಾ? ಜಗಳ ಆಡಕ್ಕೆ?
ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಬನ್ನಿ ನೋಡೋಣ. ಇವತ್ತು ತುಮಕೂರಿಗೆ ಹೋಗ್ತಾ ಇದ್ದೀವಿ. ತುಮಕೂರಿನಲ್ಲೇ ಸಿದ್ಧಗಂಗಾ ಮಠಕ್ಕೆ ಹೋಗ್ತಾ ಇದ್ದೀವಿ. ಇವತ್ತು ಏನು ಕೆಲಸ ಅಲ್ಲಿ, ಎಂತಕ್ಕೋಸ್ಕರ ಹೋಗಿದ್ವು ಅಂತ ಗೊತ್ತಾಗಬೇಕು ಅಂದರೆ ನೀವು ಕೂಡ ನಮ್ಮ ವಿಡಿಯೋನ ನೋಡಿ. ಹಾಗೆಯೇ ಇವತ್ತು ನಮ್ಮನೆಯವರು ಕೂಡ ಬೇಗ ಬಂದರು ಆಫೀಸಿಂದ. ಹಾಗೆ ಮಗಳು ಸ್ಕೂಲಿಂದ ಬಂದಮೇಲೆ ಮಕ್ಕಳು ಕೂಡ ಮಗನ್ನೇನು ಕರ್ಕೊಂಡೋಗಲಿಲ್ಲ, ಹೋಮ್ವರ್ಕ್ ಎಲ್ಲ ಬರೆಯೋದು ಜಾಸ್ತಿ ಇದೆ, ಓದ್ಕೊಬೇಕು ಅಂತ ಹೇಳಿ ಮಗನ್ನ ಮನೆಯಲ್ಲೇ ಬಿಟ್ಟು ಮಗಳು ಬರ್ತೀನಿ ಅಂದರು, ಮಗಳು ಮಾತ್ರ ಕರ್ಕೊಂಡೋದ್ವು ತುಮಕೂರಿಗೆ ಇವತ್ತು. ನೋಡಿ, ಸ್ಕೂಲ್ ಹುಡುಗರೆಲ್ಲ ಹೋಗ್ತಾ ಇದ್ದಾರೆ ಮಠಕ್ಕೆ, ಸ್ಕೂಲೆಲ್ಲ ಮುಗಿಸ್ಕೊಂಡು. ಇಲ್ಲಿ ಜಾತ್ರೆನೂ ಕೂಡ ಒಂದು ವಾರ ನಡೆಯುತ್ತೆ. ಜಾತ್ರೆನಲ್ಲಿ ತುಂಬ ಚೆನ್ನಾಗಿದೆ ಜಾತ್ರೆ. ನಾವು ಏನೂ ಪರ್ಚೇಸ್ ಮಾಡೋಕ್ಕೆ ಹೋಗಲಿಲ್ಲ ಜಾತ್ರೆಯಲ್ಲಿ, ಸುಮ್ಮನೆ ನೋಡ್ಕೊಂಡು ಹೋದವು ಅಷ್ಟೇ. ನೋಡಿ ಎಷ್ಟು ದೊಡ್ಡದಾಗಿ ಜಾತ್ರೆ ನಡೀತಾ ಇದೆ ಅಂತ ತುಮಕೂರು ಸಿದ್ಧಗಂಗಾ ಮಠದಲ್ಲಿ. ನಮ್ಮನೆಯಲ್ಲಿ ಒಂದು ಪಾಸನ್ನು ಕೊಟ್ಟಿದ್ದರು, ಅದನ್ನು ತೋರಿಸಿದ್ರೆ ಒಳಗಡೆ ಬಿಡ್ತಾರೆ ಆ ಕಾರನ್ನು ಅಂತ ಹೇಳ್ತಿ ತೋರಿಸ್ತಾಯಿದ್ರು. ಅಲ್ಲಿ ತುಂಬ ರಶ್ ಇದೆ ಅಂತ ಹೇಳಿ ಹೊರಗಡೆನೇ ಪಾರ್ಕಿಂಗ್ ಜಾಗ ಇದೆ ಅಂತ ಹೇಳಿದರು. ಅಲ್ಲಿಗೆ ಹೋಗಿ ಪಾರ್ಕ್ ಮಾಡಿ ಬಂದವು. ನಮ್ಮನೆಯವರು ಕೂಡ ತಿರ್ಗಾ ವಾಪಸ್ ಹೋಗ್ತಾ ಇದ್ದಾರೆ. ರಿಟರ್ನ್ ಎರಡು ಸತಿ ಹೋದರು. ಒಂದು ಪುಟಾಣಿ ಲಿಂಗ ತೊಗೊಂಡು ಬಂದಿದ್ದೆ, ಅದನ್ನು ಕಾರಲ್ಲೇ ಬಿಟ್ಟು ಬಂದಿದ್ದೀನಿ ಅಂತ ಒಂದು ಸಲ ಹೋದರು. ಮತ್ತು ಇನ್ನೊಂದು ಸಲ ಗಾಡಿ ಲಾಕ್ ಮಾಡಿದ್ದೀನೋ ಇಲ್ವೋ ಅಂತ ಹೇಳಿ ಮತ್ತೆ ಇನ್ನೊಂದು ಸಲ ಹೋದರು.
ಇದರ ನಂತರ ರಾತ್ರಿ 8:30ಕ್ಕೆ ಸರಿಯಾಗಿ ಸತ್ಯ ಗಣಪತಿ ಗ್ರಾಮಾಂತರ ಕಲಾಮಂಡಳಿ ತುರುವೇಕೆರೆ ಇವರು ಅಭಿನಯಿಸುವ ಪೌರಾಣಿಕ ನಾಟಕ ಭೂ ಕೈಲಾಸ. ಭೂ ಕೈಲಾಸ ಎಂಬ ಪೌರಾಣಿಕ ನಾಟಕವನ್ನು ನೋಡಲು ಮರೆಯದಿರಿ, ಮರೆತು ನಿರಾಶರಾಗದಿರಿ. ಒಮ್ಮೆ ಭೇಟಿ ಕೊಡಿ ಕನ್ನಡದ ಕಲಾಭಿಮಾನಿಗಳೇ, ಒಮ್ಮೆ ಭೇಟಿ ಕೊಡಿ.
ಇಲ್ಲಿ ಒಳಗಡೆ ಹೋಗಬೇಕು ಅಂದರೆ ಪಾಸ್ನ ತೊಗೊಳ್ಬೇಕು. ನಮ್ಮನೆಯವರು ಕೇಳ್ಕೊಂಬರೋದಕ್ಕೆ ಹೋಗಿದ್ರು, ನಮಗೆ ಪಾಸ್ ಕೊಟ್ಟಿದ್ದರು. ಅದನ್ನು ತೋರಿಸಿ ನಮಗೆ ಫ್ರೀಯಾಗಿಯೇ ಬಿಟ್ಟರು ಒಳಗಡೆ. ನೋಡಿ ಫುಲ್ಲು ಜಾತ್ರೆ ಹೇಗಿದೆ ಅಂತ.
ಇಲ್ಲಿ ಒಂದು ವಾರದಿಂದಲೂ ಕೂಡ ಜಾತ್ರೆ ನಡೀತಾ ಇದೆ. ಇಲ್ಲಿ ಎಲ್ಲ ವಸ್ತುಗಳು ಸಿಗ್ತವೆ. ಹಾಗೆಯೇ ಆಟದ ಮಕ್ಕಳಿಗೆ ಎಲ್ಲದೂ ಇತ್ತು. ಅಲ್ಲಿಗೆಲ್ಲ ಹೋಗೋದಕ್ಕಾಗಲಿಲ್ಲ, ಸಂಜೆ ಆಗಿತ್ತಲ್ಲ, ಹಾಗಾಗಿ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿ ನಮ್ಮನೆಯವರು ಕೂಡ ಅಲ್ಲಿ ಮೇಕಪ್ ಇದಕ್ಕೆ ಹೋದರು, ನಾನು ಅಲ್ಲೇ ಇದ್ದೆ. ಹಾಗಾಗಿ ಈ ಜಾತ್ರೆ ಎಲ್ಲ ನೋಡೋದಕ್ಕಾಗಲಿಲ್ಲ, ಹೋಗಲಿಲ್ಲ. ನಮ್ಮನೆಯವ್ರದ್ದು ಭೂ ಕೈಲಾಸ ನಾಟಕದಲ್ಲೇ ಈಶ್ವರನ ಪಾರ್ಟ್ ಮಾಡ್ತಾಯಿದ್ದಾರೆ. ಇವರು ಅಷ್ಟೇ ಸುಮಿತ್ರಮ್ಮ ಅಂತ ಹೇಳಿ ನೋಡಿ, ಇವರು ಸಾಕಷ್ಟು ಪ್ರಶಸ್ತಿಗಳು ಕೂಡ ಬಂದಿವೆ ಇವರಿಗೆ. ಅವರು ಕೂಡ ಎಷ್ಟು ನೀಟಾಗಿ ಅವರೇ ಮೇಕಪ್ ಮಾಡಿಕೊಂಡು ರೆಡಿಯಾದರು ಅಂತ ನನಗಂತೂ ಅವ್ರು ನೋಡಿ ತುಂಬ ಖುಷಿ ಆಯಿತು. ಏಜ್ ಆಗಿದ್ದರು ಎಷ್ಟು ಚೆನ್ನಾಗಿ ರೆಡಿಯಾಗಿ ನಾಟಕದಲ್ಲಿ ಅಭಿನಯ ಮಾಡಿದ್ರು ಅಂತ. ಇವರು ತಿಪಟೂರಿನವರು, ರಾವಣನ ತಾಯಿ ಪಾರ್ಟ್ ಮಾಡ್ತಾಯಿದ್ದಾರೆ, ಕೈಕಸೆ ಅವರ ಪಾತ್ರ ಮಾಡ್ತಾಯಿದ್ದಾರೆ. ನನ್ನ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕು ಮತ್ತು ಕಮೆಂಟ್ ಮಾಡಿ.